ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದಿನ್ ವ ಅಲಾ ಆಲಿ ಮುಹಮ್ಮದ್ ಕಮಾ ಸಲ್ಲೈತ ಅಲಾ ಇಬ್ರಾಹೀಮ ವ ಅಲಾ ಆಲಿ ಇಬ್ರಾಹೀಮ್ ಇನ್ನಕ ಹಮೀದುಂ ಮಜೀದ್. ಅಲ್ಲಾಹುಮ್ಮ ಬಾರಿಕ್ ಅಲಾ ಮುಹಮ್ಮದಿನ್ ವ ಅಲಾ ಆಲಿ ಮುಹಮ್ಮದ್ ಕಮಾ ಬಾರಕ್ತ ಅಲಾ ಇಬ್ರಾಹೀಮ ವ ಅಲಾ ಆಲಿ ಇಬ್ರಾಹೀಮ್ ಇನ್ನಕ ಹಮೀದುಂ ಮಜೀದ್. أعوذ بالله من الشيطان الرجيم. بسم الله الرحمن الرحيم. فهل أنتم منتهون. اللهم رب اشرح لي صدري ويسر لي أمري واحلل عقدة من لساني يفقهوا قولي. Karnataka Salafi association ಡ್ರಗ್ಸ್ ಮುಕ್ತರಾಗೋಣ, ಸೃಷ್ಟಿಕರ್ತನಿಗೆ ವಿಧೇಯರಾಗೋಣ ಎಂಬ ಧ್ಯೇಯವಾಕ್ಯದಡಿಯಲ್ಲಿ ನಡೆಯುತ್ತಿರುವಂತಹ ಡ್ರಗ್ಸ್ನ ವಿರುದ್ಧವಿರುವಂತಹ ಜನಜಾಗೃತಿಯ ಅಭಿಯಾನದ ಭಾಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ನಡೆಸಿಕೊಂಡು ಬರುವಂತಹ, ಆಯೋಜಿಸಿಕೊಂಡು ಬರುವಂತಹ ಧಾರ್ಮಿಕ ಪ್ರವಚನದ ಭಾಗವಾಗಿ ಮೂಡಬಿದ್ರೆಯ ಲಾಡಿಯ ಈ ಮಣ್ಣಿನಲ್ಲಿಯೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಮ್ಮ ಧ್ಯೇಯವಾಕ್ಯದ ಮೊದಲನೇ ಭಾಗವಾದಂತಹ ಡ್ರಗ್ಸ್ ಮುಕ್ತರಾಗೋಣ ಎಂಬಂತಹ ಈ ಒಂದು ವಿಚಾರವು ಹಿಂದಿನ ಕಾಲಘಟ್ಟಗಳಿಗಿಂತ ಇಂದು ಬಹುತೇಕ ಪ್ರತಿಯೊಬ್ಬರೂ ಕೂಡುವ ಚರ್ಚಿಸುತ್ತಿರುವಂತಹ ಒಂದು ವಿಚಾರವಾಗಿದೆ. ಕಳೆದ 10-15 ವರ್ಷಗಳ ಹಿಂದೆ ತಮ್ಮ ಮಕ್ಕಳನ್ನು ಅಥವಾ ಆ ವಿದ್ಯಾರ್ಥಿಗಳನ್ನು ಶಾಲೆಗಳಿಗೆ, ಕಾಲೇಜುಗಳಿಗೆ ಕಳುಹಿಸಿಕೊಡುವಂತಹ ತಂದೆ ತಾಯಂದಿರಿಗೆ ಆಗ ಇದ್ದಂತಹ ಒಂದು ಮನಃಶಾಂತಿ ಇಂದು ವಿದ್ಯಾರ್ಥಿಗಳನ್ನು ಶಾಲಾ ಕಾಲೇಜುಗಳಿಗೆ ಕಳುಹಿಸಿಕೊಡುತ್ತಿರುವಂತಹ ಸಂದರ್ಭದಲ್ಲಿ ಇಂದು ಪೋಷಕರಿಗೆ ಅಥವಾ ಹೆತ್ತವರಿಗೆ, ತಂದೆ ತಾಯಿಗಳಿಗೆ ಇಲ್ಲ ಎಂಬುದು ವಾಸ್ತವ. ಅದಾಗಿದೆ ಇಂದಿನ ದೃಶ್ಯ ಮಾಧ್ಯಮಗಳಲ್ಲಿ, ಅಚ್ಚು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡುತ್ತಾ ಇರೋದು. ಇಲ್ಲಿನ ಮೂಡಬಿದ್ರೆ ಪೊಲೀಸ್ ಠಾಣೆಯಲ್ಲಿ NDPS ಆ್ಯಕ್ಟಿನಲ್ಲಿ ದಾಖಲಿಸಲ್ಪಟ್ಟಂತಹ ಕೇಸುಗಳನ್ನು ನೋಡುವಾಗ ಅದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿರುವುದಾಗಿ ನಮಗೆ ತಿಳಿದು ಬರಬಹುದು. ಆ ಬಗ್ಗೆ ಅನ್ವೇಷಿಸಿದಾಗ ಈ ವಿಚಾರದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳನ್ನು, ಶಾಲೆಗಳ ವಿದ್ಯಾರ್ಥಿಗಳನ್ನು ಟಾರ್ಗೆಟ್ ಮಾಡಿ ಈ ಒಂದು ಡ್ರಗ್ಸಿನ ಕರಾಳ ಹಸ್ತ ಕಾರ್ಯಾಚರಿಸ್ತಾ ಇದೆ. ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮ ವಿದ್ಯಾರ್ಥಿಗಳು ಮರಳಿ ಶಾಲೆಯಿಂದ ಮನೆಗೆ ಬರುವಾಗ ಬಹಳಷ್ಟು ವಿಚಾರಗಳನ್ನು ದುಃಖದಿಂದಾಗಿದೆ ನೋಡುತ್ತಾ ಇರುವುದು. ಇತ್ತೀಚೆಗೆ ನಾವೆಲ್ಲ ನೋಡಿದಂತಹ, ಕೇಳಿದಂತಹ ಒಂದು ವಾರ್ತೆಯಾಗಿದೆ. ತನ್ನನ್ನು ಎಲ್ಲ ರೀತಿಯಲ್ಲಿಯೂ ಸಾಕಿ ಸಲಹಿ ಬೆಳೆಸಿದಂತಹ, ತನ್ನನ್ನು ಶಾಲಾ ಕಾಲೇಜುಗಳಿಗೆ ಕಳುಹಿಸಿಕೊಟ್ಟು ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಂತಹ ತನ್ನ ಅಜ್ಜ ಅಜ್ಜಿಯಂದಿರನ್ನ ಕೊಂದಾಗಿದೆ. ಒಬ್ಬ ವಿದ್ಯಾರ್ಥಿಯು ಅಥವಾ ಒಬ್ಬ ಯುವಕನು ಮಂಗಳೂರಿಗೆ ಟ್ರೈನ್ ಹತ್ತಿ ಬಂದಂತಹ ವಾರ್ತೆಯನ್ನ ನಾವು ನೀವೆಲ್ಲ ಕೇಳಿದ್ದೇವೆ. ಪ್ರಿಯ ಸಹೋದರರೇ, ಸಹೋದರಿಯರೇ, ಈ ಸಂದರ್ಭದಲ್ಲಿ ನಾವು ಇದನ್ನು ಬಹಳ ಗೌರವಯುತವಾಗಿ ವಾರ್ತೆಗಳನ್ನು ಅರಿತುಕೊಳ್ಳಬೇಕಾಗಿದೆ.
ಈ ಒಂದು ಸಾಮಾಜಿಕ ಪಿಡುಗಿಗೆ ಬಿದ್ದು ನರಳಾಡುತ್ತಿರುವಂತಹ ಯುವಕರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ಮಿತ್ರರೇ, ದಿವ್ಯ ಕುರ್ಆನಿನ 17ನೇ ಅಧ್ಯಾಯದ 23ನೇ ಸೂಕ್ತವು ಕಲಿಸಿಕೊಡುತ್ತಾ ಇರುವುದು, ವಕಲಾ ರಬ್ಬುಕ ಅಲ್ಲಾ ತಅಬುದು ಇಲ್ಲಾ ಇಯ್ಯಾಹು ವಬಿಲ್ ವಾಲಿದೈನಿ ಇಹ್ಸಾನ. ಅಲ್ಲಾಹನು ವಿಧಿಸಿರುವನು, ನೀನು ಅವನನ್ನು ಮಾತ್ರವೇ ಆರಾಧಿಸಬೇಕು ಎಂದು ಹೇಳಿದ ನಂತರ ನಿನ್ನ ಮಾತಾಪಿತರಿಗೆ ಒಳಿತನ್ನು ಮಾಡು ಎಂದು ಕಲಿಸಿಕೊಟ್ಟಂತಹ ದಿವ್ಯ ಕುರ್ಆನಿನ ಅನುಯಾಯಿಗೆ ಹೇಗೆ ಈ ಒಂದು ಮಾದಕ ದ್ರವ್ಯದ ಪಿಡುಗಿಗೆ ಬಲಿಯಾಗಲು ಸಾಧ್ಯ? ಪ್ರಿಯ ಸಹೋದರರೇ, ಸಹೋದರಿಯರೇ, ವಿದ್ಯಾರ್ಥಿಗಳೇ, ನೀವು ಬಲಿಯಾಗುತ್ತಿರುವುದು ನಿಮ್ಮನ್ನ ಪ್ರತಿನಿತ್ಯವೂ ಮನೆಯಿಂದ ಕಾಯುತ್ತಿರುವಂತಹ ನಿಮ್ಮ ತಂದೆ ತಾಯಿಯಂದಿರ ಕನಸುಗಳನ್ನು ಭಗ್ನ ಮಾಡಿಯಾಗಿದೆ. ನೀವು ಇಂದು ಗಾಂಜಾ ಎಂದು ಹೇಳಿಕೊಳ್ಳುವಂತಹ, ಅಫೀಮೆಂದು ಹೇಳಿಕೊಳ್ಳುತ್ತಿರುವಂತಹ, MDMA ಎಂದು ಕರೆಯಲ್ಪಡುವಂತಹ ಅಥವಾ ಬೇರೆ ಇತರ ಹೆಸರುಗಳಿಂದ ಕರೆಯುತ್ತಿರುವಂತಹ ಈ ಒಂದು ಸಿಂಥೆಟಿಕ್ ಡ್ರಗ್ನವಾಗಲಿ ಇನ್ನಿತರ ಮಾದಕ ದ್ರವ್ಯಗಳನ್ನು ನೀವು ಬಳಸುವುದಾದಲ್ಲಿ ನಿಮ್ಮನ್ನ ಬಾಲ್ಯಾವಸ್ಥೆಯಲ್ಲಿ ನಿಮ್ಮನ್ನ ಸಾಕಿ ಸಲಹಿ ನಿಮಗೆ ಬೇಕಾದನ್ನೆಲ್ಲ ದಯಪಾಲಿಸಿಕೊಂಡು ನಿಮ್ಮನ್ನ ಲಾಲಿಸಿ ಪಾಲಿಸಿ ಬೆಳೆಸಿದಂತಹ ತಂದೆ ತಾಯಿಗಳಿಗೆ ನಿಮ್ಮ ಬಗ್ಗೆ ಹಲವಾರು ಕನಸುಗಳಿತ್ತು. ಆ ಕನಸುಗಳಾಗಿತ್ತು ಅವರಿಗೆ, ನನ್ನ ಮಗನು ಬೆಳೆದ ನಂತರ ನನ್ನ ಕಷ್ಟಗಳೆಲ್ಲ ಕೊನೆಗೊಳ್ಳಬಹುದು, ನನಗೆ ಎಲ್ಲವನ್ನೂ ಅವನು ನನಗೆ ಜೊತೆಯಾಗಿ ನಿಲ್ಲುವನು ಎಂದು ಒಂದು ಕಡೆಯಿಂದ ತಂದೆಯಲ್ಲಿರುವಂತಹ ಮಾನಸಿಕವಾಗಿ ಅವನಿಗಿದ್ದಂತಹ ಒಂದು ಆತ್ಮಸ್ಥೈರ್ಯವನ್ನಾಗಿತ್ತು. ಡ್ರಗ್ಸಿನ ಜಾಲಗಳಿಗೆ ಬಲಿಯಾಗಿ, ಡ್ರಗ್ಸಿನ ಮಾದಕ ಹಸ್ತಗಳಿಗೆ ಬಲಿಯಾಗಿ ನೀನು ಕಳಕೊಂಡಿರುವಂತಹ ಜೀವನ ಎಂಬುದನ್ನು ಆಲೋಚಿಸಬೇಕಾಗಿದೆ. ದಿವ್ಯ ಕುರ್ಆನಂತೂ ಕಡಾಖಂಡಿತವಾಗಿ ಮಾತಾಪಿತರ ಬಗ್ಗೆ ಇರುವಂತಹ ಗೌರವಯುತವಾದಂತಹ ಮಾತುಗಳನ್ನು ಹೇಳಿರುವಾಗ ಈ ಒಂದು ವ್ಯಸನಗಳಿಗೆ ಬಲಿಯಾದ ಯಾವುದೇ ಯುವಕರಾಗಲಿ, ವಿದ್ಯಾರ್ಥಿ ಮಿತ್ರರಿರುವುದಾಗಲಿ, ಅವರು ಇರುವುದಾದಲ್ಲಿ ಕರ್ನಾಟಕ ಸಲಫಿ ಅಸೋಸಿಯೇಷನ್ನ ಕಾರ್ಯಕರ್ತರಿಗೆ ಹೇಳಲಿಕ್ಕಿರುವುದು, ನಿಮ್ಮನ್ನ ಕರ್ನಾಟಕ ಸಲಫಿ ಅಸೋಸಿಯೇಷನ್ನ ಕಾರ್ಯಕರ್ತರು ಅದರಿಂದ ಬಿಟ್ಟು ನೀವು ಒಬ್ಬರು ಉತ್ತಮ ಪ್ರಜೆಯಾಗಿ ಬದುಕಲಾಗಿದೆ ನಿಮ್ಮನ್ನು ಆಹ್ವಾನಿಸುತ್ತಾ ಇರುವುದು. ನೀವು ಕುರ್ಆನಿನ ಕಡೆಗೆ ಮರಳಿರಿ, ಪ್ರವಾದಿಯ ವಚನಗಳ ಕಡೆಗೆ ಮರಳಿರಿ. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಇನ್ನೊಂದು ಘಟನೆ, ರಾತ್ರಿ ಗಸ್ತಿನಲ್ಲಿ ನಿರತರಾಗಿದ್ದಂತಹ ಪೊಲೀಸ್ ಅಧಿಕಾರಿಗಳು ತಮ್ಮ ಹೈವೇ ಪ್ಯಾಟ್ರೋಲ್ ವಾಹನದಲ್ಲಿ ಸಂಚರಿಸುತ್ತಿರುವಾಗ ಹೈವೇಯ ಪಕ್ಕದ ಅರ್ಧಾವಸ್ಥೆಯಲ್ಲಿ ಕಟ್ಟಲ್ಪಟ್ಟು ನಿಂತಿದ್ದಂತಹ, ಕಟ್ಟುತ್ತಿರುವಂತಹ ಕಟ್ಟಡಕ್ಕೆ ರಾತ್ರಿಯ ಹೊತ್ತಿನಲ್ಲಿ ಒಬ್ಬಳು ಇನ್ನೊಂದು ಆ ಕಟ್ಟಡದ ಬಳಿಗೆ ಸಂಚರಿಸುತ್ತಿರುವುದನ್ನು ನೋಡಿ ಆ ಕಟ್ಟಡದಕ್ಕೆ ದಿಢೀರಾಗಿ ದಾಳಿ ನಡೆಸಿದಂತಹ ಅಧಿಕಾರಿಗಳಿಗೆ ಅಲ್ಲಿ ಒಬ್ಬ ಯುವಕ ಮತ್ತು ಒಬ್ಬಳು ಪ್ರೌಢಾವಸ್ಥೆಯಲ್ಲಿರುವಂತಹ ಕಾಲೇಜಿನ ವಿದ್ಯಾರ್ಥಿಯನ್ನಾಗಿದೆ ಅಲ್ಲಿ ಅವರು ನೋಡಿದ್ದು. ನಾವು ಗಮನಿಸಬೇಕಾಗಿದೆ. ತದನಂತರ ಆ ಪೊಲೀಸ್ ಅಧಿಕಾರಿಗಳು ಹತ್ತಿರದ ಮನೆಯ ಕಾಲಿಂಗ್ ಬೆಲ್ಲನ್ನು ಒತ್ತುತ್ತಾರೆ. ಅಲ್ಲಿದ್ದಂತಹ ತಾಯಿ ಬಂದು ಕೇಳುತ್ತಾಳೆ ಈ ಪೊಲೀಸ್ ಅಧಿಕಾರಿ ಹತ್ರ ಏನು ಅನ್ನಂತೆ. ಆಗ ಅಧಿಕಾರಿಯು ಮರುಪ್ರಶ್ನಿಸುತ್ತಾರೆ, ನಿಮ್ಮ ಮಗಳು ಎಲ್ಲಿ? ಸ್ವಾಭಾವಿಕವಾಗಿ ತಾಯಿಯ ಉತ್ತರ, ಅವಳು ಒಳಗಡೆ ಮಲಗಿದ್ದಾಳೆ. ಆವಾಗ ಪುನಃ ಪೊಲೀಸ್ ಅಧಿಕಾರಿಯ ಪ್ರಶ್ನೆ, ನೀವೊಮ್ಮೆ ನೋಡಿ ಬನ್ನಿ. ಒಳಗೆ ಹೋಗಿ ಹೊರಗೆ ಬಂದಂತಹ, ಬಾಗಿಲಿನ ಹತ್ತಿರ ಬಂದಂತಹ ತಾಯಿ ಹೇಳುತ್ತಾಳೆ, ಅವಳು ಮಲಗಿರುತ್ತಾಳೆ, ನಿದ್ರಿಸ್ತಾ ಇದ್ದಾಳೆ. ಪುನಃ ಪೊಲೀಸ್ ಅಧಿಕಾರಿಯ ಮರುಪ್ರಶ್ನೆ, ಅವಳನ್ನು ಕರೆದುಕೊಂಡು ಬರಬಹುದೇ? ಆ ಸಂದರ್ಭದಲ್ಲಿ ತಾಯಿಯ ಆ ಒಂದು ಕ್ಷಮೆಯ ಆ ಮುಖದಲ್ಲಿ ಪರಿವರ್ತನೆಯಾಗಿ, ನೀವು ಯಾಕೆ ನಮ್ಮನ್ನು ಈ ರೀತಿ ಹಿಂಸಿಸುತ್ತೀರಿ ಅಂತ ಕೇಳುವಂತಹ, ಆಗಲೂ ಕೂಡ ಸಂಯಮವಾಗಿ ಪೊಲೀಸ್ ಅಧಿಕಾರಿಯ ಪ್ರಶ್ನೆ, ನೀವು ಅವಳನ್ನು ಕರ್ಕೊಂಡು ಬನ್ನಿ. ಹಾಗೆ ಹೋಗಿ ತಾಯಿಯು ಆ ತನ್ನ ಮಗಳನ್ನು ಎಬ್ಬಿಸಲು ಅವಳು ಹೊದ್ದುಕೊಂಡಂತಹ ಚಾದರವನ್ನು ಎಳೆದಾಗ ದಿಗ್ಭ್ರಮೆಗೆ ಒಳಗಾದಂತಹ ತಾಯಿಯು ವಾಸ್ತವದಲ್ಲಿ ಅಲ್ಲಿ ಮಗಳು ತಲೆದಿಂಬನ್ನು ಜೋಡಿಸಿ ಇಟ್ಟು ಚಾದರವನ್ನು ಹೊದ್ದುಕೊಂಡು ಮಹಡಿಯ ಮೇಲಿಂದ ಏಣಿಯಿಂದ ಕೆಳಗಡೆ ಇಳಿದು ಹತ್ತಿರದ ರಸ್ತೆಯನ್ನು ದಾಟಿ ಅರ್ಧ ಕಟ್ಟಲ್ಪಟ್ಟ ಕಟ್ಟಡಕ್ಕೆ ಹೋದದ್ದನ್ನಾಗಿದೆ ಗಸ್ತು ನಿರತರಾಗಿದ್ದಂತಹ ಪೊಲೀಸ್ ಅಧಿಕಾರಿಗಳ ತಂಡವು ಕರೆದುಕೊಂಡು ಬಂದು ವಾಹನದಲ್ಲಿರಿಸಿಯಾಗಿತ್ತು ಈ ತಾಯಿಯಲ್ಲಿ ಪ್ರಶ್ನಿಸಿದ್ದು.
ಪ್ರಿಯ ಸಹೋದರರೇ, ಸಹೋದರಿಯರೇ, ಇದು ನಮ್ಮ ಹತ್ತಿರದ ನೆರೆ ರಾಜ್ಯದಲ್ಲಿ ನಡೆದಂತಹ ಘಟನೆಗಳನ್ನು ವಾರ್ತಾ ಮಾಧ್ಯಮಗಳು ಬಿತ್ತರಿಸಿದಂತಹ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಇದನ್ನು ವಿವರಿಸಿದ್ದನ್ನು ನಮಗೆ ನೋಡಲು ಸಾಧ್ಯವಾಯಿತು. ಆ ಒಂದು ವಿದ್ಯಾರ್ಥಿನಿಯು ಈ ಒಂದು ಡ್ರಗ್ಸಿನ ಕರಾಳ ಹಸ್ತಕ್ಕೆ ಬಲಿಯಾದುದರ ಭಾಗವಾಗಿ ಆಗಿದೆ ಆ ಮನೆಯನ್ನು ಬಿಟ್ಟು ಇಳಿದು ಬಂದದ್ದು. ಆರಂಭದಲ್ಲಿ ಸ್ಯಾಂಪಲ್ ಆಗಿ ಸ್ವೀಕರಿಸಿದ್ದು, ತದನಂತರ ಅದು ಅವಳ ಮನಸ್ಸನ್ನ ನಿಯಂತ್ರಿಸುವತ್ತ ಅದು ಮುಂದಡಿ ಇಟ್ಟಾಗಾಗಿದೆ. ಏಣಿಯಿಂದ ಇಳಿದು ತನಗೆ ಪರಿಚಯವಿಲ್ಲದ ಒಬ್ಬ ವ್ಯಕ್ತಿಯೊಂದಿಗೆ ಹೋದಂತಹ ಘಟನೆಗಳು ಮರುಕಳಿಸುತ್ತಿರುವಂತಹ ಸಮಾಜದಲ್ಲಿ ನಾವು ಬದುಕುತ್ತಿರುವಾಗ, ಇನ್ನೊಂದು ಘಟನೆಯನ್ನು ನೋಡುವಾಗ 7ನೇ ತರಗತಿಯ ವಿದ್ಯಾರ್ಥಿನಿಯೊಬ್ಬನು ಮಾದಕ ದ್ರವ್ಯಕ್ಕೆ ಬಲಿಯಾದದ್ದನ್ನು ಅಲ್ಲಿನ ಶಾಲಾ ಶಿಕ್ಷಕ ರಕ್ಷಕ ಸಂಘದವರು ಮನೆಯವರನ್ನು ಕರೆಸಿ ಮಾತನಾಡಿದಂತಹ ವಿಚಾರಗಳು. ನಾವು ಈ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಚಿಂತನೆ ನಡೆಸಬೇಕಾದಂತಹ ಅನಿವಾರ್ಯತೆಯ ಕಾಲಘಟ್ಟದಲ್ಲಾಗಿದೆ ನಾವು ಬದುಕುತ್ತಾ ಇರುವುದನ್ನು ನಾವು ಮರೆತು ಹೋಗುವಂತಿಲ್ಲ. ವಿದ್ಯಾರ್ಥಿಗಳು ಆರಂಭದಲ್ಲಿ ತನ್ನ ಗೆಳೆಯನ ಒತ್ತಾಯದ ನಿಮಿತ್ತ ಏನೂ ಆಗುವುದಿಲ್ಲ, ಇದರಲ್ಲಿ ಏನು ಗೊತ್ತಾಗುವುದಿಲ್ಲ ಅಂತ ಹೇಳಿಕೊಂಡು ನಡೆಸುವಂತಹ ಸಂದರ್ಭದಲ್ಲೇ ಪ್ರಿಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಗಳೇ, ಸ್ಟಾರ್ಟಿಂಗಲ್ಲೇ ನಾವು ಡ್ರಗ್ಸಿಗೆ ನೋ ಅನ್ನಬೇಕಾಗಿದೆ. ಡ್ರಗ್ಸಿಗೆ ಬಲಿಯಾಗಬೇಕಾದಂತಹ ಸಮುದಾಯ ನಾವಲ್ಲ. ದಿವ್ಯ ಕುರ್ಆನ್ ಕಲಿಸಿಕೊಟ್ಟಂತೆ ದಿವ್ಯ ಕುರ್ಆನಿನ 3ನೇ ಅಧ್ಯಾಯದ 110ನೇ ಸೂಕ್ತದಲ್ಲಿ ಕಲಿಸಿಕೊಡುತ್ತಾ ಇರುವುದು ಕುಂತುಂ ಖೈರ ಉಮ್ಮ, ನಾವೊಂದು ಉತ್ತಮ ಸಮುದಾಯ ಎಂಬುದರ ಬಗ್ಗೆ ಕುರ್ಆನ್ ಪ್ರತಿಪಾದಿಸುತ್ತಿರುವಾಗ ಆ ಉತ್ತಮ ಸಮುದಾಯದ ಗುಣಲಕ್ಷಣಗಳಲ್ಲಿ ತದನಂತರ ವಿವರಿಸಿದಂತೆ ಸದಾಚಾರವನ್ನು ಕಲ್ಪಿಸುವವರು, ಸದಾಚಾರವನ್ನು ಆಜ್ಞಾಪಿಸುವವರು, ದುರಾಚಾರವನ್ನು ಅಥವಾ ಕೆಡುಕನ್ನು ತಡೆಯುವವರು ನಾವಾಗಬೇಕಾಗಿದೆ. ನಮ್ಮ ವಿದ್ಯಾರ್ಥಿ ಮಿತ್ರರಲ್ಲಿ ಯಾರಾದರೂ ಇದಕ್ಕೆ ಬಲಿಯಾಗುತ್ತಿದ್ದಲ್ಲಿ ಅವರ ಕೈಗಳನ್ನು ಹಿಡಿಯಬೇಕಾದರೂ ನಾವಾಗಿರುವಾಗ ನಮಗೆ ಹೇಗೆ ಈ ಒಂದು ಡ್ರಗ್ಸಿನ ಕರಾಳ ಹಸ್ತದಲ್ಲಿ ಬಲಿಯಾಗಲು ಸಾಧ್ಯ? ಪ್ರಿಯ ಸಹೋದರರೇ, ಸಹೋದರಿಯರೇ, ನೀವು ನೋಡಿರಿ, ಕೊಡಗು ಜಿಲ್ಲೆಯಲ್ಲಿ ನಡೆದಂತಹ ಒಂದು NDPS ಕೇಸ್ನಲ್ಲಿ ಒಂದು ಕಾರನ್ನು ಜಪ್ತು ಮಾಡಿದಂತಹ ಸಂದರ್ಭದಲ್ಲಿ ಅದರಲ್ಲಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಸೀಸ್ ಮಾಡಿದ್ದು ಗಾಂಜಾದ ಎಣ್ಣೆಯನ್ನಾಗಿತ್ತು.
ಈ ಎಣ್ಣೆಯನ್ನ ಇವರು ಸಪ್ಲೈ ಮಾಡುತ್ತಿರುವಂತಹ ಸಂದರ್ಭದಲ್ಲಾಗಿದೆ ಇವರನ್ನು ದಸ್ತಗಿರಿ ಮಾಡಿರುವುದು. ವಾಸ್ತವದಲ್ಲಿ ಈ ಕಾರನ್ನು ಅವರು ಪಡೆದುಕೊಂಡು ಬಂದದ್ದು ಮದುವೆಯ ಸಂದರ್ಭದಲ್ಲಿ ನಾನು ಪೇಟೆಗೆ ಹೋಗಿ ಬರುತ್ತೇನೆ ಎಂದು ಮದುವೆ ಕಾರ್ಯನಿಮಿತ್ತ ಬಂದಂತಹ ಒಬ್ಬ ಪರಿಚಿತನ ಕಾರನ್ನು ತೆಗೆದುಕೊಂಡಾಗಿತ್ತು. ನೀವು ನೋಡಿರಿ, ಕಾಸರಗೋಡು ಜಿಲ್ಲೆಯಿಂದ ಕಾರನ್ನು ತೆಗೆದುಕೊಂಡು ಬಂದಂತಹ ಈ ವ್ಯಕ್ತಿಗಳು ವಾಸ್ತವವಾಗಿ ಈ ಕಾರು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದ್ದಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿ ಪ್ರದೇಶದಿಂದ ಕಾಸರಗೋಡು ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಮದುವೆಗೆ ತೆರಳಿದಾಗ ಅಲ್ಲಿ ಗುರುತ ಇರುವಂತಹ ಒಬ್ಬರು ಆ ಕಾರನ್ನು ತೆಗೆದುಕೊಂಡು ಬಂದು ಕೊಡಗು ಜಿಲ್ಲೆಗೆ ಈ ಒಂದು ಮಾದಕ ದ್ರವ್ಯವನ್ನು ಸಪ್ಲೈ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಗೆ ಸಂಬಂಧಿಸಿದಂತಹ ಒಂದು ಸ್ಟೇಷನ್ನ ಅಧಿಕಾರಿಗಳು ದಸ್ತಗಿರಿ ಮಾಡಿದರು. ಹಾಗೆ FIR ನಡೆಯಿತು. ತದನಂತರ ಅದಕ್ಕೆ ಸಂಬಂಧಿಸಿದಂತಹ ಚಾರ್ಜ್ ಶೀಟ್ ನಡೆದು ಇದಕ್ಕೆ ವಾಹನಕ್ಕೆ ಸಂಬಂಧಪಟ್ಟವರನ್ನ ಸಾಕ್ಷಿಗಳಾಗಿ ಪೊಲೀಸರು ಸೇರಿಸಿದರು. ಆ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಿಸಿದಂತಹ ಸಾಕ್ಷ್ಯ ನುಡಿಯಲು ಈ ವಾಹನಕ್ಕೆ ಸಂಬಂಧಿಸಿದವರು ಆರಂಭದಲ್ಲಿ ಅಲ್ಲಿಗೆ ಹೋಗಲು ಕಾರಣಾಂತರದಿಂದ ಆಗದೇ ಹೋದಂತಹ ಸಂದರ್ಭದಲ್ಲಿ ಈ ಕೇಸಿಗೆ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಯು ಅವರಿಗೆ ಫೋನ್ ಮಾಡಿ ಹೇಳಿದಂತಹ ಒಂದು ಮಾತಿದೆ, ನೀವು ಈ ಕೇಸಿಗೆ ಸಂಬಂಧಪಟ್ಟಂತೆ ಸಮಾಜದಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಅವರ ಶಿಕ್ಷಣವನ್ನು ವಂಚನೆಗೊಳಪಡಿಸುವ, ಡ್ರಗ್ಸಿನ ಮೂಲಕ ವಿದ್ಯಾರ್ಥಿನಿಗಳ ಮಾನಹರಣವನ್ನುಗೊಳಿಸುವಂತಹ, ಸಮಾಜದ ಸ್ವಾಸ್ಥ್ಯವನ್ನು ಇಲ್ಲವಾಗಿಸುವ, ಸಮಾಜದ ಮನೆಯ ಆಧಾರ ಸ್ತಂಭವಾಗಿ ನಿಲ್ಲಬೇಕಾದಂತಹ ಯುವ ಶಕ್ತಿಯನ್ನ ಕೊರೆದು ತಿನ್ನುವಂತಹ ಈ ಮಾದಕ ಜಾಲದ ಬಗೆಗೆ ಇರುವಂತಹ ಈ ಒಂದು ಕೇಸ್ನಲ್ಲಿ ನಿಮಗೆ ಹೇಗೆ ಸಾಕ್ಷ್ಯವನ್ನು ನೀಡದೇ ಇರಲು ಸಾಧ್ಯ? ನೀವು ಯಾಕೆ ಸಾಕ್ಷ್ಯ ನುಡಿಯಲು ಬರದಿರಲು ನಿಮಗೆ ಸಾಧ್ಯ? ಖಂಡಿತವಾಗಿಯೂ ನಿಮಗೆ ಈ ಒಂದು ಸಾಕ್ಷ್ಯದಿಂದ ಹಿಂದೆ ನಿಲ್ಲಲು ಸಾಧ್ಯವಿಲ್ಲ. ಕಾರಣವೇನೆಂದರೆ ನಿಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಈ ಅಮಲು ಪದಾರ್ಥದ ವಿರುದ್ಧವಾಗಿದ್ದರು ಎಂದು ಹೇಳಿದಂತಹ ಪೊಲೀಸ್ ಅಧಿಕಾರಿ.
ನೀವು ಗಮನಿಸಿರಿ, ಎಷ್ಟೊಂದು ಗೌರವವಾಗಿದೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಮಗೆ ಕಲಿಸಿಕೊಟ್ಟಂತಹ ಸಂದೇಶ. ಎಲ್ಲ ಅಮಲು ಪದಾರ್ಥಗಳು ಖಮ್ರಾಗಿದೆ ಮತ್ತು ಎಲ್ಲ ಅಮಲು ಪದಾರ್ಥಗಳು ನಿಷಿದ್ಧವಾಗಿದೆ, ಹರಾಮ್ ಆಗಿದೆ ಅಂತ ಕಲಿಸಿಕೊಟ್ಟಂತಹ ಮಹಾನ್ ಪ್ರವಾದಿಯ ಅನುಯಾಯಿಗಳು ನಾವಾಗಿರುವಾಗ ಹೀಗೆ ವ್ಯತ್ಯಸ್ತವಾದಂತಹ ಹಲವಾರು ಪ್ರವಾದಿ ವಚನಗಳನ್ನು ನೋಡಲು ಸಾಧ್ಯ. ಮದ್ಯ ಎಲ್ಲ ಅಕ್ರಮಗಳ ಮೂಲ ತಾಯಿ, ಮಹಾತಾಯಿ ಎಂದು ಸಂಬಂಧಿಸಿದಂಥ ಪ್ರಯೋಗ. ಅಂದರೆ ಅಮಲು ಪದಾರ್ಥವು ಎಲ್ಲ ಕೆಡುಕುಗಳನ್ನು ಮಾಡಲಿರುವಂತಹ ದುಷ್ಪ್ರೇರಕ ಶಕ್ತಿಯಾಗಿ ಬದಲಾಗಿದೆ ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು 1400 ವರ್ಷಗಳ ಹಿಂದೆ ಅಮಲು ಪದಾರ್ಥದ ದಾಸ್ಯತ್ವಕ್ಕೆ ಒಳಗಾಗುತ್ತಿರುವಂತಹ ಸಹೋದರರ ಕೈ ಹಿಡಿಯಬೇಕು ಎಂದು ಈ ಸಮಾಜಕ್ಕೆ ಸಾರಿರುವಾಗ, ಪ್ರಿಯ ಮುಸ್ಲಿಂ ಸಹೋದರರೇ, ಸಹೋದರಿಯರೇ, ನಮಗೆ ಹೇಗೆ ಅಮಲು ಪದಾರ್ಥಕ್ಕೆ ಸಾಕ್ಷಿಗಳಾಗಿ ನಿಲ್ಲಲು ಸಾಧ್ಯ? ಅದನ್ನು ನಾವು ನಮಗೆ ಹೇಗೆ ಸ್ವೀಕರಿಸಿಕೊಳ್ಳಲು ಸಾಧ್ಯ ಎಂದು ನಾವು ಆಲೋಚಿಸಬೇಕಾಗಿದೆ. ಪ್ರಿಯ ಸಹೋದರರೇ, ಸಹೋದರಿಯರೇ, ಇದು ನಮ್ಮ ಬಾಧ್ಯತೆಯಾಗಿದೆ, ನಮ್ಮ ಕರ್ತವ್ಯವಾಗಿದೆ. ಇದರ ವಿರುದ್ಧ ಜನಜಾಗೃತಿಯನ್ನು ಮೂಡಿಸಬೇಕಾದಂತಹ ಅನಿವಾರ್ಯತೆ ಈ ಎಲ್ಲ ಕಾಲಘಟ್ಟಗಳಿಗಿಂತಲೂ ಇಂದು ಬಹಳಷ್ಟು ಅನಿವಾರ್ಯತೆ ಇದೆ. ನಾವು ಆಲೋಚಿಸಬೇಕಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕಾಲಘಟ್ಟದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದಿವ್ಯ ಕುರ್ಆನಿನ ಸೂಕ್ತವು ಅವತೀರ್ಣವಾಯಿತು. ಆ ಸೂಕ್ತವು ಅವತೀರ್ಣವಾಗಿ ಅದು ಮದೀನಾದ ಭಾಗಗಳಲ್ಲಿ ವ್ಯಾಪಿಸಿದಾಗ ದಿವ್ಯ ಕುರ್ಆನಿನ 5ನೇ ಅಧ್ಯಾಯದ 91ನೇ ಸೂಕ್ತ, ಆ ಸೂಕ್ತದಲ್ಲಿ ಈ ಒಂದು ಅಮಲು ಪದಾರ್ಥದ ಗೌರವ ಬಗ್ಗೆ, ಅದರ ಎಚ್ಚರಿಕೆಯ ಬಗ್ಗೆ ಮಾತನಾಡುತ್ತಾ, ಶೈತಾನನು ಇಚ್ಛಿಸುವುದು ಮದ್ಯ ಮತ್ತು ಜೂಜಾಟಗಳಿಂದ ನಿಮ್ಮ ನಡುವೆ ಶತ್ರುತ್ವವನ್ನು ವ್ಯಾಪಿಸುವುದು ಮತ್ತು ನಿಮ್ಮ ನಡುವೆ ವಿದ್ವೇಷವನ್ನು ಬಿತ್ತಲು ಅಲ್ಲದೆ ಅಲ್ಲ, ಮತ್ತು ಅಲ್ಲಾಹನ ಸ್ಮರಣೆಯಿಂದ ನಿಮ್ಮನ್ನು ತಡೆಯುವುದಕ್ಕೋಸ್ಕರವಾಗಿದೆ, ನಮಾಜಿನಿಂದ ನಿಮ್ಮನ್ನು ದೂರ ನಿಲ್ಲಿಸುವುದಕ್ಕೋಸ್ಕರ ಮಾತ್ರವೇ ಆಗಿದೆ ಎಂದು ದಿವ್ಯ ಕುರ್ಆನಿನ 5ನೇ ಅಧ್ಯಾಯದ 91ನೇ ಸೂಕ್ತವು ಅವತೀರ್ಣವಾಗಿ ಮುಂದುವರಿದುಕೊಂಡು, ಫಅಲ್ ಅಂತುಂ ಮುಂತಹೂನ್, ನೀವು ಆದುದರಿಂದ ನೀವು ಇವುಗಳನ್ನು ನಿಲ್ಲಿಸಲು ಸಿದ್ಧರಿರುವಿರಾ ಎಂದು ಪ್ರಶ್ನಿಸಿದಂತಹ ಪ್ರಶ್ನೆಗೆ ಉತ್ತರವಾಗಿ ಅಂದಿನ ಆ ಜನತೆ, ಹೌದು, ಡಾರ್ಕ್ ಏಜ್ನಲ್ಲಿ, ಆ ಡಾರ್ಕ್ ಏಜ್ನಲ್ಲಿ ಎಲ್ಲ ಕೆಡುಕುಗಳಲ್ಲಿಯೂ ಕೂಡ ಇದ್ದಂತಹ ಆ ಜನತೆಯನ್ನು ಬದಲಾಯಿಸಿದ್ದು ದಿವ್ಯ ಕುರ್ಆನಿನ ಈ ಸೂಕ್ತಗಳಾಗಿರುವಾಗ, ಅಂದು ಈ ಸೂಕ್ತವು ದಿವ್ಯ ಕುರ್ಆನಿನ ಮೂಲಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ನಾಲಿಗೆಯ ಮೂಲಕ ಪ್ರವಾದಿಯ ಅನುಯಾಯಿಗಳಿಗೆ ತಲುಪಿದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಆ ನಾಡಿನಲ್ಲಿರುವಂತಹ ಜನತೆ, ವಿಶ್ವಾಸವಿಟ್ಟಂತಹ ಜನತೆ, ಅವರು ಒಂದು ಗ್ಲಾಸಿನ ಅರ್ಧ ಗ್ಲಾಸಿನಷ್ಟು ಅಮಲು ಪದಾರ್ಥ ಅಥವಾ ಮದ್ಯವನ್ನು ಕುಡಿದಂತಹ ಸಂದರ್ಭದಲ್ಲಿ ಈ ಒಂದು ಸೂಕ್ತವು ಅವತೀರ್ಣವಾಗಿದೆ ಎಂದು ಅರಿತುಕೊಂಡಾಗ ಅವರು ಆ ಉಳಿದ ಅರ್ಧ ಗ್ಲಾಸನ್ನು ಚೆಲ್ಲಿದರು. ಇನ್ನು ಕೆಲವರು ಬಾಯಿಯ ಒಳಗೆ ಕೈಗಳನ್ನು ಹಾಕಿ ಹೊರ ವಾಂತಿ ಮಾಡಿದರು. ಡ್ರಮ್ಮುಗಳಷ್ಟು ತುಂಬಿಸಿಟ್ಟಂತಹ ಆ ಮದ್ಯಗಳನ್ನು, ಅಮಲನ್ನ ರಸ್ತೆಗೆ ಚೆಲ್ಲಿದ್ದನ್ನು ಇತಿಹಾಸದ ಪುಟದಲ್ಲಿ ನೋಡುವಾಗ ಮದ್ಯದ ಹೊಳೆಯೇ ಹರಿಯಿತು ಎಂಬಂತಹ ರೀತಿಯಲ್ಲಿ ಚರಿತ್ರೆಯಿಂದ ನಮಗೆ ನೋಡಲು ಸಾಧ್ಯವಾಗಿರುವಾಗ, ಅಂದು ಅವರಲ್ಲಿ ಕೇಳಿದಂತಹ ಅದೇ ಪ್ರಶ್ನೆಯಾಗಿದೆ ಇಂದು ದಿವ್ಯ ಕುರ್ಆನಿನ 5ನೇ ಅಧ್ಯಾಯದ 91ನೇ ಸೂಕ್ತದಲ್ಲಿ ನಮ್ಮನ್ನು ಪ್ರಶ್ನಿಸುತ್ತಾ ಇರುವುದು, ಫಅಲ್ ಅಂತುಂ ಮುಂತಹೂನ್, ನೀವು ಇವುಗಳನ್ನು ನಿಲ್ಲಿಸಲು ತ್ಯಜಿಸಲು ಸಿದ್ಧರಿರುವಿರಾ ಎಂದು ಕೇಳುತ್ತಿರುವಾಗ, ಪ್ರಿಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಗಳೇ, ಯುವಕರೇ, ಯುವತಿಯರೇ, ಮಧ್ಯವಯಸ್ಕರೇ, ಮನುಷ್ಯರೇ, ನಾವು ಇದನ್ನು ತ್ಯಜಿಸಬೇಕಾಗಿದೆ. ದಿವ್ಯ ಕುರ್ಆನಿನಲ್ಲಿ ಮನುಷ್ಯನ ಮನಸ್ಸನ್ನು ಅರಿತಂತಹ, ಮನುಷ್ಯನ ಮನಃಶಾಸ್ತ್ರವನ್ನು ಅರಿತಂತಹ, ಮನುಷ್ಯನಿಗೆ ಕಿಡ್ನಿಯನ್ನು ದಯಪಾಲಿಸಿದ, ಮನುಷ್ಯನಿಗೆ ಹೃದಯವನ್ನು ದಯಪಾಲಿಸಿದ, ಮನುಷ್ಯನಿಗೆ ಕಣ್ಣನ್ನು ದಯಪಾಲಿಸಿದ, ಮನುಷ್ಯನಿಗೆ ಕಿವಿಯನ್ನು ದಯಪಾಲಿಸಿದ, ಮನುಷ್ಯನಿಗೆ ನರನಾಡಿಗಳಲ್ಲಿ ರಕ್ತವನ್ನು ಹರಿಸುವಂತಹ ಎಲ್ಲವನ್ನು ಎಲ್ಲವನ್ನು ದಯಪಾಲಿಸಿದ, ಸಣ್ಣದಾಗಿ ಹೆಪ್ಪುಗಟ್ಟಿದ ಒಂದು ರಕ್ತಪಿಂಡದಿಂದ ಆರಂಭಿಸಿ ತಾಯಿಯ ಉದರದೊಳಗೆ ಪೋಷಿಸಿ ಬೆಳೆಸಿ, ತದನಂತರ ಅವನು ಜನ್ಮ ತಾಳಿದ ನಂತರ ತಾಯಿಯ ಎದೆ ಹಾಲಿನ ಮೂಲಕ ಎಲ್ಲ ಪೌಷ್ಟಿಕಾಂಶಗಳನ್ನು ನೀಡಿದಂತಹ ಆ ಸೃಷ್ಟಿಕರ್ತನು ನಿಮ್ಮನ್ನ ತಾಯಿಯ ಎದೆ ಹಾಲನ್ನು ಕುಡಿಯಲು ಹೇಳಿದೆ ಹೊರತು ಆಲ್ಕೋಹಾಲನ್ನು ಕುಡಿಯಲಲ್ಲ. ಪ್ರಿಯ ಸಹೋದರರೇ, ನಾವು ಅರಿತುಕೊಳ್ಳಬೇಕಾಗಿದೆ. ಈ ರೀತಿಯಾಗಿ ವ್ಯತ್ಯಸ್ತವಾಗಿ ಅನುಗ್ರಹಗಳ ಕೊಡುಗೆಗಳ ಸರಮಾಲೆಯನ್ನು ನೀಡಿದಂತಹ ಆ ಸೃಷ್ಟಿಕರ್ತನನ್ನು ಅರಿತು ನಾವು ಬದುಕಬೇಕಾಗಿದೆ. ಆ ಸೃಷ್ಟಿಕರ್ತನಿಗೆ ಮಾತ್ರ ನಾವು ವಿಧೇಯತ್ವವನ್ನು ಕೊಡಬೇಕಾಗಿದೆ. ಆಕಾಶ ಭೂಮಿಯನ್ನು ಸೃಷ್ಟಿಸಿದ, ಚಂದ್ರನನ್ನು ಸೂರ್ಯನನ್ನು ಸೃಷ್ಟಿಸಿದ, ಮನುಷ್ಯರನ್ನು ಸೃಷ್ಟಿಸಿದ, ಎಲ್ಲವನ್ನು ಎಲ್ಲವನ್ನು ಸೃಷ್ಟಿಸಿದಂತಹ ಆ ಸೃಷ್ಟಿಕರ್ತನಿಗೆ ಮಾತ್ರ ನಮ್ಮ ಹರಕೆಗಳನ್ನು, ಪೂಜೆ ಪುರಸ್ಕಾರಗಳನ್ನು ಸಲ್ಲಿಸಬೇಕಾಗಿದೆ ಎಂದಾಗಿ ದಿವ್ಯ ಕುರ್ಆನಿನಲ್ಲಿ ಅಲ್ಲಾಹವನ್ನು ಹೇಳಿದ ಅದರ ನಂತರದ ಕೆಲವೊಂದು ಭಾಗಗಳಲ್ಲಿ ಈ ಅಂತ ಸಾಮಾಜಿಕ ಕೆಡುಕುಗಳ ವಿರುದ್ಧ ಮಾತನಾಡಿದಂಥ ಕುರ್ಆನಿನ ವಚನಗಳನ್ನು ನಮಗೆ ನೋಡಲು ಸಾಧ್ಯವಿದೆ. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಆದುದರಿಂದ ಪ್ರಿಯ ಯುವಕರೇ, ಯುವ ಮಿತ್ರರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಗಳೇ, ನಾವು ಈ ಒಂದು ಡ್ರಗ್ಸಿನ ವಿರುದ್ಧ ನಾವು ಕಟಿಬದ್ಧರಾಗಬೇಕಾಗಿದೆ. ಡ್ರಗ್ಸಿನ ವಿರುದ್ಧವಿರುವಂತಹ ಈ ಜಾಗೃತಿಯಲ್ಲಿ ನಾವು ಕೈ ಜೋಡಿಸಬೇಕಾಗಿದೆ. ಹೌದು ಪ್ರಿಯ ಸಹೋದರರೇ, ಸಹೋದರಿಯರೇ, ಈ ನಿಟ್ಟಿನಲ್ಲಿ ನಾವು ಧ್ವನಿ ಎತ್ತಬೇಕಾಗಿದೆ, ಮಾತೆತ್ತಬೇಕಾಗಿದೆ. ಅವರಿಗೆ ನಿಮ್ಮ ಸಹೋದರರು ತಪ್ಪಿ ನಡೆಯುವಾಗ ನೀವು ಅವರನ್ನು ಎಚ್ಚರಿಸಬೇಕಾಗಿದೆ. ಕೊನೆಯದಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳ ಪೋಷಕರಲ್ಲಿ ಹೇಳಲಿಕ್ಕಿರುವುದು, ನೀವು ಅವರಿಗೆ ನೀವು ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗಿ ಬರಲು ನೀವು ಅವರಿಗೆ ಬೇಕಾದಂತಹ ಪಾಕೆಟ್ ಮನಿಯನ್ನು ನೀಡ್ತೀರಿ. ಈ ಪಾಕೆಟ್ ಮನಿ ನೀವು ಒಮ್ಮೆ 20 ರೂಪಾಯಿ ನೀಡುವುದಾದರೂ, 50 ರೂಪಾಯಿ ನೀಡುವುದಾದರೂ, 100 ರೂಪಾಯಿ ನೀಡುವುದಾದರೂ, ನೀವು ಅವರು ಮರಳಿ ಬಂದಂತಹ ಸಂದರ್ಭದಲ್ಲಿ ಬಾಕಿ ಉಳಿಕೆ ಹಣ ಎಷ್ಟು ಎಂದು ಪ್ರಶ್ನಿಸಬೇಕಾದಂತಹ ಜವಾಬ್ದಾರಿ ನಿಮಗಿದೆ. ನೀವು ಅವರು ಟ್ರಾವೆಲ್ ಮಾಡಿದ, ಅವರು ಬಸ್ಸಿನಲ್ಲಿ ಸಂಚರಿಸಿದಂತಹ 12 ರೂಪಾಯಿ 12 ರೂಪಾಯಿ ಸೇರಿಸಿ ನೀವು ಲೆಕ್ಕ ಹಾಕಬೇಕಾಗಿದೆ. ಅವರ ದಿನನಿತ್ಯ ಊಟ ಮಾಡಿದಂತಹ 40 ರೂಪಾಯಿಗೆ ಲೆಕ್ಕ ಹಾಕಬೇಕಾಗಿದೆ. 40, 24, 64, ಉಳಿದ ಒಂದು ಕೋಲ್ಡ್ ಕುಡಿದಂತಹ, ಒಂದು ಜ್ಯೂಸಿ ಕುಡಿದಂತಹ 20 ರೂಪಾಯಿಯನ್ನು ಸೇರಿಸಿ 84 ಆಗಿರುವಾಗ ಉಳಿದ 16 ರೂಪಾಯಿಯಲ್ಲಿ ಎಂದು ಪ್ರಶ್ನಿಸುವಂತಹ ಜವಾಬ್ದಾರಿ ನಮಗಿದೆ. ಇಲ್ಲದ ಪಕ್ಷ 16 ರೂಪಾಯಿ 16 ರೂಪಾಯಿ ಸೇರಿಸಿಕೊಂಡು ಗಾಂಜಾದ ಅಡ್ಡೆಗಳಿಗೆ ಅಥವಾ MDMನ ಪಾಲುದಾರಿಕೆಯಲ್ಲಿ ಜೊತೆ ಸೇರುವಂತಹ ವಿದ್ಯಾರ್ಥಿ ಸಮೂಹ ಇಂದು ಹಾದು ಹೋಗುವಾಗ ನಾವು ಈ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾದಂಥ ಅನಿವಾರ್ಯತೆ ಎಲ್ಲ ಕಾಲಘಟ್ಟಗಳಿಗಿಂತ ಈ ಕಾಲಘಟ್ಟದಲ್ಲಿ ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂಬಂತಹ ಈ ಒಂದು ಸಂದೇಶವನ್ನಾಗಿದೆ ಕರ್ನಾಟಕ ಸಲಫಿ ಅಸೋಸಿಯೇಷನ್ನಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕಾಗಿರುವುದು. ಆದುದರಿಂದ ಈ ನಿಟ್ಟಿನಲ್ಲಿ ನಾವು ಎಚ್ಚರಿಕೆಯಿಂದ ಇರೋಣ. ನಮ್ಮ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಗಳಿಗೆ ಸೃಷ್ಟಿಕರ್ತನಿಂದ ಅವತೀರ್ಣವಾದಂತಹ ದಿವ್ಯ ಕುರ್ಆನಿನ ಸಂದೇಶಗಳನ್ನು ಸಾರುವ, ದಿವ್ಯ ಕುರ್ಆನಿನ ಸಂದೇಶಗಳನ್ನು ಕಲಿಸುವ, ಅದೇ ರೀತಿ ಪ್ರವಾದಿಯ ವಚನಗಳನ್ನು ಕಲಿಸುವಂತಹ CRE ತರಗತಿಗಳನ್ನು ನಾವು ವ್ಯವಸ್ಥಾಪಿತಗೊಳಿಸೋಣ. ಕಂಟಿನ್ಯೂಸ್ ರಿಲಿಜಿಯಸ್ ಎಜುಕೇಷನ್ನ ಮೂಲಕ ಕಾಲೇಜು ವಿದ್ಯಾರ್ಥಿಗಳಿಗೆ ನಾವು ಈ ನಿಟ್ಟಿನಲ್ಲಿ ಬೋಧನೆಗಳನ್ನು ನೀಡಬೇಕಾಗಿದೆ. ಯಾಕೆಂದರೆ ಸಾಧಾರಣವಾಗಿ ಮದರಸಾ ತರಗತಿಗಳ ನಂತರ ಒಂದು 9ನೇ ತರಗತಿಯ ನಂತರ ಧಾರ್ಮಿಕ ವಿದ್ಯಾಭ್ಯಾಸದಿಂದ ವಂಚಿತರಾಗುತ್ತಿರುವಂತಹ ವಿದ್ಯಾರ್ಥಿಗಳನ್ನು ನಾವು ಗಮನಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಕಟಿಬದ್ಧರಾಗೋಣ. ಅದಕ್ಕಾಗಿ ಕರ್ನಾಟಕ ಸಲಫಿ ಅಸೋಸಿಯೇಷನ್ ನಿಮ್ಮ ಈ ಪರಿಸರದ ಒಂದು ಮನೆಗಳಲ್ಲಿ CRE ಕ್ಲಾಸುಗಳನ್ನು ಅಲ್ಲಿಗೆ ಮಕ್ಕಳನ್ನು ಸೇರಿಸಿ ಮಾಡುವುದಾದಲ್ಲಿ ಅಥವಾ ಯಾವುದಾದರೂ ಒಂದು ಮಸೀದಿಗಳಲ್ಲಿ ನೀವು ನಡೆಸಲು ತಯಾರಿರುವುದಾದಲ್ಲಿ ಕರ್ನಾಟಕ ಸಲಫಿ ಅಸೋಸಿಯೇಷನ್ ಈ ವಿದ್ಯಾರ್ಥಿಗಳ ಒಳಿತಿಗಾಗಿ ನಾವು ಸದಾ ಸಿದ್ಧರಿದ್ದೇವೆ.
ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯದರ್ಶಿಯನ್ನು ನಿಮಗೆ ಸಂಪರ್ಕಿಸಬಹುದು ಎಂದು ಹೇಳಿಕೊಳ್ಳುತ್ತಾ, ಈ ನಿಟ್ಟಿನಲ್ಲಿ ಡ್ರಗ್ಸಿನ ವಿರುದ್ಧ ನಾವು ವ್ಯಾಪಕವಾದ ಜಾಗೃತಿಯನ್ನು ಮೂಡಿಸಬೇಕೆಂದು ಕಳಕಳಿಯ ವಿನಂತಿಯನ್ನು ಮಾಡುತ್ತಾ, ಸೃಷ್ಟಿಕರ್ತನು ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ನನ್ನ ಮಾತುಗಳಲ್ಲಿ ಬಂದಂತಹ ಯಾವುದಾದರೂ ತಪ್ಪುಗಳಿದ್ದರೆ ಸೃಷ್ಟಿಕರ್ತನು ನನಗೆ ಕ್ಷಮೆ ನೀಡಲಿ. ಅಲ್ಲಾಹನು ಒಳಿತನ್ನು ಕಲಿಯುವತ್ತ ಆ ಒಂದು ತೌಫೀಕ್ ಅಲ್ಲಾಹ್ ನಮಗೆ ನೀಡಲಿ. ರಬ್ಬನಾ ತಕಬ್ಬಲ್ ಮಿನ್ನಾ ಇನ್ನಕಂತ ಸಮೀಯುಲ್ ಅಲೀಮ್ ವತುಬ್ ಅಲೈನಾ ಇನ್ನಕಂತ ತವ್ವಾಬುರ್ ರಹೀಮ್. ವಾಖಿರು ದಾವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.